Super prime at 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. eshwarappa ಗುಂಡಿಕ್ಕುವ ಮಾತಿಗೆ ಎದೆಯೊಡ್ಡಿದ ಬಂಡೆ, ಮನೆಗೇ ಬರ್ತೀನಿ ಹೊಡೀರಿ ಅಂದ್ರು ಡಿಕೆ ಸುರೇಶ್. ಈಶ್ವರಪ್ಪಗೀಗ ಕೇಸ್ ಟೆನ್ಷನ್. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಕಮಿಷನ್ ಯುದ್ಧ. ಕೆಂಪಣ್ಣ ತಿರುಗುಬಾಣ ಕೈಗೆತ್ತಿಕೊಂಡ ಕಮಲಪಡೆ. ತಿರುಗಿ ಯುದ್ಧಕ್ಕಿಳಿದ ಕಾಂಗ್ರೆಸ್ ಮಣಿಸಲು ಕೇಸರಿ ಪ್ಲಾನ್. ರಾಮೋಪದೇಶದೊಂದಿಗೆ 17ನೇ ಲೋಕಸಭೆ ಅಂತ್ಯ. ರಾಮ ಮಂದಿರ ನಿರ್ಮಾಣ ಸಬ್ಕಾ ಸಾತ್ಗೆ ಸಾಕ್ಷಿ ಎಂದ ಪ್ರಧಾನಿ. ಮರ್ಯಾದಾ ಪುರುಷೋತ್ತಮನಿಗೆ ಓವೈಸಿಯಿಂದಲೂ ಗೌರವ. ಹೊತ್ತಿ ಉರಿದ ಉತ್ತರಾಖಂಡ್ ಇನ್ನೂ ಪ್ರಕ್ಷುಬ್ಧ. ಕರ್ಫ್ಯೂ ತೆರವು, ಕಿಡಿ ಹೊತ್ತಿಸಿದ್ದವರು ಅಂದರ್, ಎಲ್ಲ ಒತ್ತುವರಿ ತೆರವು ಅಂದ್ರು ಸಿಎಂ ಧಮಿ. ಪಾಕಿಸ್ತಾನದಲ್ಲಿ ಮತ್ತೆ ಅತಂತ್ರ ಫಲಿತಾಂಶ. ಜೈಲಲ್ಲಿದ್ದರು ಇಮ್ರಾನ್ ಖಾನ್ ಮೇಲುಗೈ. ನಿರ್ಣಾಯಕ ಭುಟ್ಟೋ ಜೊತೆ ಕೈ ಜೋಡಿಸ್ತಾರಂತೆ ನವಾಜ್ ಶರೀಫ್. eshwarappa ಅವರಿಗೂ ವಿವಾದಗಳಿಗೂ ಹತ್ತಿರದ ನಂಟು ಇದ್ದೇ ಇದೆ. ಅವರು ಏನೇ ಮಾತನಾಡಿದ್ರು ಕೂಡ ಅಲ್ಲೊಂದು ವಿವಾದ ಆಗಿಬಿಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ದೇಶ ವಿಭಜನೆ ಹೇಳಿಕೆ ಕೊಟ್ಟ ಡಿಕೆ ಸುರೇಶ್ ಅವರನ್ನ ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನು ತರಬೇಕು ಅಂತ ಹೇಳಿದ್ದು ಈಗ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವಿನ ಜಟಾಪಟಿಗೆ ಕಾರಣ ಆಗಿದೆ. ಇದು ಎಲ್ಲಿವರೆಗೂ ಹೋಗಿದೆ ಅಂತ ಹೇಳಿದ್ರೆ, eshwarappa ಅವರ ಬೆನ್ನಿಗೆ ಬಿಜೆಪಿ ನಾಯಕರೇನೋ ನಿಂತಿದ್ದಾರೆ ನಿಜ, ಆದ್ರೆ ಇದರ ಮಧ್ಯೆ ತಮ್ಮನ ಬೆನ್ನಿಗೆ ನಿಂತಿರುವ ಡಿಕೆ ಶಿವಕುಮಾರ್ ಸೆಟಲ್ಮೆಂಟ್ನ ಮಾತನ್ನು ಕೂಡ ಆಡಿದ್ದಾರೆ.
ಇಬ್ಬರು ರಾಷ್ಟ್ರದ್ರೋಹಿಗಳು ಡಿಕೆ ಸುರೇಶ್.